ನಮ್ಮ ಅಭಿವೃದ್ಧಿಯ ಹರಿಕಾರರು, ನಮ್ಮ ಅಭ್ಯರ್ಥಿಗಳು ಆದಂತಹ ಸುಧಾಕರ್ ಅವರು.
ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿಯಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ದಿನಾಂಕ 16/4/2024ರ ಮಂಗಳವಾರದಂದು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ಡಾಕ್ಟರ್ ಕೆ ಸುಧಾಕರ್ ಅವರ ಪರ ಮತಯಾಚನೆ ಮಾಡಲಾಯಿತು. ಆರ್ ಅಶೋಕ್ ಮಾತನಾಡಿ, ಈ ಚುನಾವಣೆ ಸಿದ್ದರಾಮಯ್ಯ ಚುನಾವಣೆಯಲ್ಲ, ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಚುನಾವಣೆ. ಈ ಚುನಾವಣೆಯಲ್ಲಿ ಮೋದಿ ಗೆಲ್ತಾರೆ. ಅದೇ ರೀತಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಗೆಲ್ತಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲ ಕಡೆ ಬರಗಾಲ ಬಂದಿದೆ. ಈ ಸರ್ಕಾರ ಹಾಲಿನ ಮೇಲೆ ತೆರಿಗೆ, ವಿದ್ಯುತ್ ಮೇಲೆ ತೆರಿಗೆ ಮತ್ತು ದಿನನಿತ್ಯದ ವಸ್ತುಗಳ ಮೇಲೆ ತೆರಿಗೆ ಮತ್ತು ಪರಿಶಿಷ್ಟ ಪಂಗಡಗಳು ಮತ್ತು ಪರಿಶಿಷ್ಟ ಜಾತಿಗೋಸ್ಕರ ಮೀಸಲಿಟ್ಟಿರುವ ದುಡ್ಡನ್ನ ಇವರು ಬಿಟ್ಟಿ ಭಾಗ್ಯಗಳಿಗೆ ಉಪಯೋಗಿಸುತ್ತಿದ್ದಾರೆ. ಆದ್ದರಿಂದ ಈ ಬಾರಿ ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಕೆ ಸುಧಾಕರ್, ದೇಶಕ್ಕೆ ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸಿದ್ರೆ ಈ ತೆರಿಗೆಯನ್ನ ನಿಲ್ಲಿಸ್ತೇವೆ ಅಂದರು.
ಈ ಚುನಾವಣೆ ಸಿದ್ದರಾಮಯ್ಯ ಚುನಾವಣೆ ಅಲ್ಲ, ಸಿದ್ದರಾಮಯ್ಯ ಚುನಾವಣೆ ಅಲ್ಲ, ಇದು ನರೇಂದ್ರ ಮೋದಿ ರಾಹುಲ್ ಗಾಂಧಿ ಚುನಾವಣೆ. ಜನ ಯಾರನ್ನ ಆಯ್ಕೆ ಮಾಡ್ತಾರೆ? ಮೋದಿಯನ್ನ ಆಯ್ಕೆ ಮಾಡ್ತಾರೆ. ಸುಧಾಕರ್ ಯಾರ ಪರವಾಗಿ ಬಂದಿದ್ದಾರೆ? ಮೋದಿ ಪರವಾಗಿ ಬಂದಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನಿಂತಿದ್ದಾರೆ. ಅವ್ರು ಬಂದ್ರೆ ಏನ್ ಮಾಡ್ತಾರೆ ಅಲ್ಲಿ ಹೋಗಿ? ಸರ್ಕಾರ ಬರೋದು ಯಾರ್ದು? ಬಿಜೆಪಿ ಸರ್ಕಾರ, NDA ಸರ್ಕಾರ ಬರೋದು. ಇವ್ರು ಬಂದು ಏನ್ ಮಾಡಕ್ ಸಾಧ್ಯ ಅಲ್ಲಿ ಅಂತಾರೆ. ಸುಧಾಕರ್ ಗೆದ್ದು ನರೇಂದ್ರ ಮೋದಿ ಅವ್ರ ಜೊತೆ ಕೂತ್ಕೊಂತಾರೆ. ಅದಕ್ಕೆ ತಾವೆಲ್ಲ ಯೋಚನೆ ಮಾಡಬೇಕು.
ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಗೌರಿಬಿದನೂರಿನಲ್ಲಿ ಮೋದಿಯ ಅಲೆ ಬೀಸುತ್ತಿದೆ. ತಾಲೂಕಿನ ವಿದುರಾಶ್ವತ್ಥವನ್ನ ಎರಡನೇ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ. ಈ ಪುಣ್ಯಕ್ಷೇತ್ರದಲ್ಲಿ ಸುಮಾರು ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ಅಂತಹ ಪುಣ್ಯ ಭೂಮಿಯಲ್ಲಿ ಈ ದೇಶವನ್ನು ರಕ್ಷಣೆ ಮಾಡಬೇಕು ಮತ್ತು ದೇಶವನ್ನು ಉಳಿಸಬೇಕು ಅಂದ್ರೆ ನೀವು ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ 4 ಕಮಲದ ಗುರುತಿಗೆ ಮತ ನೀಡಿ ನನ್ನನ್ನು ಗೆಲ್ಲಿಸಬೇಕು ಅಂತ ಮನವಿ ಮಾಡಿಕೊಂಡ್ರು.
ಗೌರಿಬಿದನೂರಿನಲ್ಲಿ ಒಂದು ಅಲೆ ಬೀಸ್ತಾ ಇದೆ. ಯಾವ ಅಲೆ ಅದು? ಮೋದಿಯವರ ಅಲೆ, ಬಿಜೆಪಿ ಅಲೆ ಬೀಸ್ತಾ ಇದೆ. ಹಾಗಾಗಿ ಬಂಧುಗಳೇ, ಇಡೀ ದೇಶ ವ್ಯಾಪ್ತಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಮೋದಿಯ ಅಲೆ ಬೀಸ್ತಾ ಇದೆ. ಇವತ್ತು ಅಭಿವೃದ್ಧಿಗೋಸ್ಕರ ಮತವನ್ನ ನೀಡಬೇಕಾಗಿದೆ. ಈಗಾಗಲೇ ಅಶೋಕ್ ಅಣ್ಣವರು ಹೇಳಿದ್ರು, ಅಂತ ಕ್ಷೇತ್ರ ರೀ ಜಲಿಯನ್ ವಾಲಾ ಬಾಗ್ ಆದ್ಮೇಲೆ ವಿದುರಾಶ್ವತ್ಥದಲ್ಲಿ ವೀರ ಯೋಧರು, ನಮ್ಮ ರೈತರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರನ್ನ ಗುಂಡುಗಳನ್ನ ತೆಗೆದುಕೊಂಡು ಪ್ರಾಣವನ್ನ ಕೊಟ್ಟಿರ್ತಕ್ಕಂಥ ತ್ಯಾಗದ ಭೂಮಿ ಗೌರಿಬಿದನೂರ ವಿದುರಾಶ್ವತ್ಥ ಅಂತ ನಾವು ಹೇಳಬೇಕಾಗ್ತದೆ.
ಅಂತ ಪುಣ್ಯ ಭೂಮಿಯಲ್ಲಿ ಇವತ್ತು ನಾವು ಈ ದೇಶವನ್ನ ರಕ್ಷಣೆ ಮಾಡಬೇಕು, ದೇಶವನ್ನ ಉಳಿಸಬೇಕು, ದೇಶವನ್ನ ಬೆಳೆಸಬೇಕು ಅನ್ನುವಂಥ ಚುನಾವಣೆ ನಡೀತಾ ಇದೆ. ಇದೆಲ್ಲವ ಸಾಕಾರ ಆಗಬೇಕು.
ಮಂದಕೃಷ್ಣ ಮಾದಿಗ ಅವರು ಮಾತನಾಡಿ, ಈ ಚುನಾವಣೆಯಲ್ಲಿ ಸುಧಾಕರ್ ಅವರನ್ನ ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳಲು ಇಲ್ಲಿಗೆ ಬಂದಿದ್ದೇನೆ. ಸುಧಾಕರ್ ಅವರನ್ನ ಗೆಲ್ಲಿಸುವ ಮೂಲಕ ದೇಶದಲ್ಲಿ ನರೇಂದ್ರ ಮೋದಿಯನ್ನ ಮೂರನೇ ಸಲ ಪ್ರಧಾನಿಯಾಗಿ ಮಾಡಲು ನಾನು ಈ ಪ್ರಚಾರದಲ್ಲಿ ಭಾಗವಹಿಸಿದ್ದೇನೆ ಎಂದರು.
గారిని మూడోసారి ప్రధానమంత్రి చేయడంలో భాగంగా ఆయన మీదుండ గౌరవం, నమ్మకం పెట్టుకొని నేను ఇక్కడికి ప్రచారానికి వచ్చాను. అన్న రుణం తీసుకోవడానికి వచ్చాను. అన్నను మూడోసారి ప్రధానమంత్రి చేయడానికి, పెద్దన్నను నరేంద్ర మోడీ గారిని ప్రధానమంత్రి చేయడానికి కోసం నా వంతు ప్రచారంలో భాగంగా ఇక్కడికి వచ్చాను. ఉంటే డాక్టర్ సుధా
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ YN Narayanaswamy, NM Ravinarayana Reddy, JDS ಮುಖಂಡರಾದ ಸಿಆರ್ ನರಸಿಂಹಮೂರ್ತಿ, ರಮೇಶ್ ರಾವ್ ಶೆಲ್ಕೆ, ಮುರಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಮಧು ಸೂರ್ಯನಾರಾಯಣ ರೆಡ್ಡಿ, ಕೊರಡಿರ್ಲಪ್ಪ ರಾಘವ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಮಹೇಶ್, ಬಂಡಪಲ್ಲಿ ನರಸಿಂಹಮೂರ್ತಿ, ಚಂದ್ರಾರೆಡ್ಡಿ, ದಿವಾಕರ್, ಜೆಡಿಎಸ್ ಪಕ್ಷದ ಮುಖಂಡರಾದ ವೆಂಕಟರಮಣಪ್ಪ, ಬಿಎನ್ ರಾಘವೇಂದ್ರ ಹಾಗೂ ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಪಕ್ಷದ ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಹಾಗೂ ಯುವ ಮುಖಂಡರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.